ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. Welcome back to my YouTube channel, Chaithra Halli Hudugi YouTube channel. ಇವತ್ತು ಕಳ್ಳೆ ಅಂದರೆ ಬಿದಿರಿನ ಚಿಗುರು, ಈಗ ಮಳೆ ಬೀಳ್ತಾ ಇದೆಯಲ್ಲ, ಬಿದಿರಿನ ಚಿಗುರಿನ ಕಳ್ಳೆ ಅಂತ ಹೇಳಿ ಕರೀತಾರೆ. ಅದನ್ನು ಇವತ್ತು ಪಲ್ಯ ಮಾಡೋಣ ಹೇಗೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನು ಅವರೆಕಾಳನ್ನ ನೆನೆಸಿದ್ದೆ. ಇದು ಒಣಗಿರೋಂತಹ ಅವರೆಕಾಳು, ಅದನ್ನು ನೆನೆಸಿದ್ದೆ. ಒಂದು 3 ಅವರ್ ನೆನೆಸಿದ್ರೆ ಸಾಕು. ಇದು ಹೊಸ ಅವರೆಕಾಳಲ್ವ, ಬೇಗ ನೆನ್ಕೊಳ್ತವೆ. ಇದನ್ನು ನೆನೆ ಹಾಕಿ ನೀಟಾಗಿ ಅದನ್ನು ಚಿಲುಕಿಸ್ಕೊತಾ ಇದ್ದೀನಿ. ಅದು ಚೆನ್ನಾಗಿರುತ್ತೆ ಕಡಲೆ ಪಲ್ಯಕ್ಕೆ ಅವರೆಕಾಳು ಹಾಕಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಗಟ್ಟಿಯಾಗಿರುತ್ತೆ. ಅವರೆಕಾಳು ಅಂದ್ರೇ ಯಾರಿಗಿಷ್ಟ ಇಲ್ಲ ಹೇಳಿ ನೋಡೋಣ. ಹಾಗೆ ಚಿಲುಕಿಸ್ತಾ ಇರುವಾಗ ನನ್ನ ಮಗಳು ಅವ್ರ ಅತ್ತೆ ಹತ್ರ ಮಾತಾಡ್ತಾ ಇದ್ಲು. ಏನೋ ದೊಡ್ಡದಾಗಿ ಏನೋ ಕಷ್ಟ ಸುಖ ಗೊತ್ತಿರೋರಾಗೆ ನೀಟಾಗಿ ಕಾಲ ಮೇಲೆ ಕಾಲು ಹಾಕ್ಕೊಂಡು ನುಲ್ಕೊಂಡು ಹೆಂಗೆ ಮಾತಾಡ್ತಾ ಇದ್ದಾಳೆ ನೋಡಿ. ಮಕ್ಕಳು ಆ ಥರ ಮಾತಾಡೋದೇ ಒಂಥರ ಚೆಂದ ಅಲ್ವಾ, ಏನೋ ಒಂಥರ ಅವೆಲ್ಲ ಮೆಮೊರಿ. ಮತ್ತು ಇನ್ನೊಂದು 2 ವರ್ಷ ಹೋದರೆ ಹೌದಾ ಹಂಗೆ ಮಾಡ್ತಾಯಿದ್ನಂತ ಅವಕ್ಕೆ ಅನ್ನಿಸ್ಬೇಕು, ಆ ಥರ ಇರುತ್ತೆ. ಹಾಗೆ ನಮ್ಮ ಮನೇಲಿ ಕಳ್ಳೆ ಅಂತ ಬಂದರೆ ಆ ಕಳ್ಳೆಲ್ಲ ನೀಟಾಗಿ ಅದು ಸಿಪ್ಪೆ ತೆಗೆದು ಅದು ನೀಟಾಗಿ ಸಣ್ಣದಾಗಿ ಕೊಚ್ಚಿ ಎಲ್ಲ ಮಾಡೋದು ನಮ್ಮ ಮಾವನೇ. ಏನು ಎಲ್ಲ ಪ್ರತಿಯೊಂದು ಅಷ್ಟೇ, ಅದು ನೀಟಾಗಿ ಅದೆಲ್ಲ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಗದ್ದೆ ಹತ್ರನೇ ಹಾಕಿ ಬಂದಿದ್ದರು. ಏಕೆಂದರೆ ಅದ್ರದ್ದು ಕಳ್ಳೆದು ಸಿಪ್ಪೆ ಆಗಲಿ ಅಥವಾ ಕಳ್ಳೆ ಬೇಯಿಸಿದ ರಸ ಆಗಲಿ ಅಥವಾ ಕಳ್ಳೆನ ನೀಟಾಗಿ ತೊಳೆದಿದ್ದ ರಸ ಆಗಲಿ ಎಲ್ಲನೂ ಕೂಡ ದನಗಳಿಗೆ ಹಾಕಬಾರ್ದು, ಏನೋ ದನಗಳು ಸತ್ತೋಗ್ತಾವಂತೆ. ಹಾಗಾಗಿ ನಮ್ಮ ಮನೇಲಿ ಇದೆಲ್ಲ ಎಲ್ಲ ನೀಟಾಗೆಲ್ಲ ಕೆಲಸ ಮಾಡೋದೇ ನಮ್ಮ ಮಾವ. ನೀಟಾಗೆಲ್ಲ ಕೊಚ್ಕೊಡ್ತಾಯಿದ್ದೆ, ನಾನು ಕಾಳು ಚಿಲುಕಿಸ್ತಾ ಇದ್ದೆ. ನೋಡಿ ಯಾವ ಥರ ನೀಟಾಗಿ ಮಾಡ್ತಿದ್ದೆ, ಗಾಲಿ ಗಾಲಿ ಯಾವ ಥರ ಹೊಡಿತಾ ಇದೆ ಅಂತ. ನಮಗೆಲ್ಲ ಕೊಡೋದೇ ಇಲ್ಲ, ನಾವೇ ಮಾಡ್ಕೊಡ್ತೀನಿ ಬಿಡಿ ಅಂತ ಬೈಯುತ್ತೆ. ನಮ್ಮ ಅಮ್ಮಂಗೂ ಕೊಡಲ್ಲ, ತಬೆಯಲ್ಲಿ ನಿಂಗೇನು ಬರ್ತದೆ ಅಂತ ನಮ್ಮ ಅಮ್ಮನ್ನೇ ಬೈತಿದ್ದೆ. ನೋಡಿ ಯಾವ ಥರ ಕುತ್ಕೊಂಡು ಹೆಂಗೆ ಹಚ್ತಾ ಇದೆ ಅಂತ. ಕಳ್ಳೆನ ಚೀಲದಲ್ಲಿ ತಗೊಂಡು ಮತ್ತೆ ಚೀಲಕ್ಕೆ ಹೇಗೆ ಹಾಕ್ತಾ ಇದೆ ನೋಡಿ ನೀಟಾಗಿ.
ಕಾಣಿಸ್ತದಂತೆ, ಕಣ್ಣು ಕಾಣಲ್ವಂತೆ, ಚೆನ್ನಾಗಿ ಹರಿತದಂತೆ ಅಂತ.
ಆಯ್ತಾ?
ಇದೆಲ್ಲಿಟ್ಟಿರುವುದು ಅದು?
ಬಿಡಿ. ಆಯ್ತಾ?
ಚಾಕು ತುಂಬ ಶಾರ್ಪ್ ಇತ್ತು, ಹಾಗಾಗಿ ನಮ್ಮ ಅಮ್ಮ ಚೀಲನ ಏನೋ ತಾಟು ಹೊಲ್ಕೊಳ್ಳೋಕ್ಕೆ ಅಂತ ಚೀಲ ಹರಿತಾ. ನಮ್ಮ ಮಾವ ಹಾಗೇನೆ ಯಾರಿಗೂ ಕೂಡ ಕತ್ತಿ ಆಗಲಿ ಅಥವಾ ಚಾಕಾಗಲಿ ಒಂದು ಗುದ್ಲಿ ಆಗಲಿ ಯಾವುದು ಕೂಡ ಕೊಡಲ್ಲ, ಯಾಕಂದರೆ ಹಾಳು ಮಾಡ್ತಾರೆ ಅಂತ. ತಾನು ಮಾಡೋ ಕೆಲಸವಾಗ ಮಾತ್ರ ಅದನ್ನು ಉಪಯೋಗಿಸುತ್ತೆ, ನಮಗೆ ಮಾತ್ರ ಕೊಡಲ್ಲ. ಹೀಗೆ ಕೊಚ್ಕೊಟ್ಟಿದ್ದಂಥದ್ದನ್ನ ರಾತ್ರಿ ನೈಟ್ ನೆನೆ ಹಾಕಿ, ಮುಚ್ಚಿಟ್ಟು ನೆನೆ ಹಾಕಿ, ಮತ್ತು ಬೆಳಗ್ಗೆ ಎದ್ದು ನೀಟಾಗಿ ಅದು ಸಿಪ್ಪೆ ಎಲ್ಲ ಅದರದ್ದೆಲ್ಲ ನೀಟಾಗಿ ರಸ ಎಲ್ಲ ಹಿಂಡಿ ಕುಕ್ಕರ್ಗೆ ಬೇಯೋಕೆ ಇಡ್ತಾಯಿದ್ದೀನಿ. ಅದನ್ನು ರಸ ಎಲ್ಲ ನೀಟಾಗಿ ತೆಗ್ದು ಹಾಕಿಬಿಡ್ಬೇಕು. ಅದನ್ನು ಕಲ್ಗುಚ್ಕೆಲ್ಲ ಹಾಕಬಾರ್ದು, ಹಾಗಾಗಿ ರಸನ ಎಸ್ದು ಬಿಡಬೇಕು. ಹಾಗೆ ಇದು ಚಿಲ್ಕೆ ಸೊಪ್ಪು ಅಂತ ಹೇಳಿ ನಾನು ಚಿಲ್ಕೆ ಸೊಪ್ಪು ಕೂಡ ತಗೊಂಡಿದ್ದೀನಿ. ಮತ್ತು ಹಳಸಿನಕಾಯಿ ಬೀಜ ತುಂಬ ಇದ್ದರೆ ಚೆನ್ನಾಗಿರೋದು, ನನ್ನ ಹತ್ರ 4 ಇದ್ದು ಹಾಗಾಗಿ 4 ಹಾಕಿದ್ದೀನಿ. ಇವಾಗ ರುಬ್ಬಕ್ಕೆ ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಹಾಗೆ ಕಾಯಿ ತುರಿ, ಸಾಂಬಾರು ಪುಡಿ, ಖಾರದ ಪುಡಿ ಎರಡು ಕೂಡ 2-2 ಸ್ಪೂನ್ ಹಾಕೋತಾ ಇದ್ದೀನಿ. ಇದು ಮನೆಯಲ್ಲೇ ಮಾಡಿರುವಂತಹ ಖಾರ ಪುಡಿ, ಸಾಂಬಾರು ಪುಡಿ. ಹಾಗೆ ಹುರ್ಗಡ್ಲೆ, ಹಸಿ ಕರ್ಬೇವಿನ ಸೊಪ್ಪು ಹಾಕಿ ನೀಟಾಗಿ ನುಣ್ಣಗೆ ರುಬ್ಕೋಬೇಕು. ಹಾಗೆ ಚಿಲ್ಕೆ ಸೊಪ್ಪು ಅಂತ ಕಟ್ ಮಾಡ್ಕೊಂಡಿದ್ನಲ್ಲ, ಅದನ್ನು ಕೂಡ ಹಾಕೋತಾ ಇದ್ದೀನಿ. ಇದನ್ನು ಬೇಯಿಸಿ ಆದಮೇಲೆ ಒಂದು ಬೇಷನ್ಗೆ ಅದನ್ನು ಹಾರಕ್ಕೆ ಹಾಕ್ಬಿಡ್ಬೇಕು. ಮತ್ತು ಅದರಲ್ಲಿ ಬೇಯಿಸಿರುವಂಥ ಒಂದು ವಿಜಿಲ್ ಕೂಗಿಸ್ಕೋಬೇಕು. ಅದರಲ್ಲಿ ಆಗಿರುವಂಥ ರಸನ ಮತ್ತೆ ಈ ಥರ ನೀಟಾಗಿ ಹಿಂಡಬೇಕು. ಹಿಂಡ್ಬಿಟ್ಟು ತೆಗ್ದು ಹಾಕ್ಬಿಡ್ಬೇಕು. ಇಲ್ಲ ಅಂತಂದರೆ ಹೊಗೊಗ್ರು ಹೊಡೆಯುತ್ತೆ, ಚೆನ್ನಾಗಿರಲ್ಲ. ತುಂಬ ಬಿಸಿ ಇತ್ತು, ಸುಡ್ತಾ ಇತ್ತು. ಹಾಗಾಗಿ ನೋಡಿ ಇವಾಗ ಅದರ ರಸ ಎಷ್ಟು ಸಿಕ್ಕಿದೆ ಅಂತ ಹೇಳಿ ಇದನ್ನು ಚೆಲ್ಲಬೇಕು ಆಚೆ. ಮತ್ತೀಗ ಒಗ್ಗರಣೆ, ಎಣ್ಣೆ, ಸಾಸಿವೆ, ಬೆಳ್ಳುಳ್ಳಿ, ಹಾಗೆ ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಈರುಳ್ಳಿ ಹಾಕಿ ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಸೊಪ್ಪು ಹಾಗೆ ಅವರೆಕಾಳು, ಹಳಸಿನ್ಕಾಯಿ ಬೀಜ ಒಂದು 4 ಇದ್ವಲ್ಲ ಅವು ಎಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಹಾಗೆ ಮಸಾಲೆ ರುಬ್ಕೊಂಡಿದ್ನಲ್ಲ ಆ ಮಸಾಲೆ ಕೂಡ ಹಾಕಿ ಉಪ್ಪು ಹಾಕಿಬಿಟ್ಟು ಕುಕ್ಕರ್ ವಿಜಿಲ್ ಹೊಡೆಸ್ಬಿಡ್ತೀನಿ. 2 ವಿಜಿಲ್ ಹೊಡೆಸ್ಬೇಕು, ಯಾಕಂದರೆ ಬೇಯ್ಸೋಕೆ ನಾವು ಒಂದು ವಿಜಿಲ್ ಹೊಡ್ಸಿದ್ದೀವಿ. ಅದು ಸಪ್ರೇಟ್ ಬೇಯಿಸುವಾಗ ಉಪ್ಪು ಹಾಕಬಾರ್ದು, ಹಾಗೆ ಬೇಯಿಸಬೇಕು. ನೋಡಿ ಯಾವ ಥರ ಮಳೆ ಬರ್ತಾಯಿದೆ ಅಂತ ಬೆಳಗ್ಗೆ ಬೆಳಗ್ಗೆನೆ. ಅದ್ರ ಜೊತೆ ಬೆಂಕಿ ನೋಡಿ ಯಾವ ಥರ ಉರಿತಾ ಇದೆ ಅಂತ. ನೋಡಿ ಕಡಲೆ ಪಲ್ಯ ಈ ಥರ ಆಗಿದೆ. ಆ ಥರ ಆದಮೇಲೆ ಒಂದು ಲೋಟ ತಂಬ ಹಾಲು, ಆಗ ತಾನೇ ಕರ್ಕೊಬಂದಿರುವಂತಹ ಹಾಲನ್ನು ಒಂದು ಲೋಟ ಹಾಕಿ ಮಿಕ್ಸ್ ಮಾಡಿದ್ರಾಯ್ತು. ನೋಡಿ ಬಿಸಿ ಬಿಸಿ ರೊಟ್ಟಿ ಯಾವ ಥರ ಊದ್ತಾ ಇದೆ ಅಂತ ನೋಡಿ. ಇಷ್ಟೇ ಗಾಯ್ಸ್, ಕಡಲೆ ಪಲ್ಯ ಮುಗ್ದೇ ಹೋಯಿತು ನೋಡಿ. ಅದಕ್ಕೆ ಬೆಣ್ಣೆ ಹಾಕ್ಕೊಂಡು ರೊಟ್ಟಿ ಚೆನ್ನಾಗಿ ಊದ್ತಾ ಇರೋ ರೊಟ್ಟಿ ತಿಂತಾಯಿದ್ರೆ. ನಮ್ಮನೇಲಂತೂ ಕಡಲೆ ಪಲ್ಯ ಎಲ್ಲರಿಗೂ ಫೇವ್ರೇಟು. ಇವನ್ ನನ್ನ ಮಕ್ಳಿಗೂ ಕೂಡ ನೋಡಿ ಯಾಕೆ ಕುತ್ಕೊಂಡು ತಿಂತಾಯಿದ್ದಾರೆ ಅಂತ. ನಾನು ಕೂಡ ಮದುವೆ ಆಗೋಕ್ಕಿಂತ ಮುಂಚೆ ತಿಂತಾ ಇರಲಿಲ್ಲ, ಇವಾಗ ಕಡಲೆ ಪಲ್ಯ ತುಂಬ ಇಷ್ಟಪಟ್ಟು ತಿಂತೀನಿ. ಇದರಲ್ಲಿ ಹುಡ್ಪಲ್ಯ ಕೂಡ ಮಾಡ್ತಾರೆ. ಇನ್ನೊಂದು ನೆಕ್ಸ್ಟ್ ವೀಡಿಯೋದಲ್ಲಿ ಹುಡ್ಪಲ್ಯ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. Thank you so much. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.